ದಯವಿಟ್ಟು ನಾನು ಹೇಳ್ತಾ ಇರೋದು,
ಸರಿ, ಹೇಳಿ ಹೇಳಿ.
ಅವ್ರು ನಮ್ಮ ಹತ್ರ ಮಾತಾಡ್ತಾರೆ, ಮಾತಾಡ್ತಾರೆ. ದಯವಿಟ್ಟು ರಸ್ತೆಯಿಂದ ಆ ಕಡೆ ನಿಂತ್ಕೊಳ್ಳಿ. ಏನ್
ಈ ಪೊಸಿಷನ್.
ಏ ನೋಡಪ್ಪ, ನಾವು ಪೊಲೀಸರು, ನಮ್ ಕ್ರಮ ಏನ್ ನಾವು ಮಾಡ್ಬೇಕು ಗೊತ್ತಾಯ್ತಾ? ಯಾರ ಹತ್ರ ಹೇಳ್ಸ್ಕೊಳ್ಳೋ ಅಗತ್ಯ ಇಲ್ಲ. ನಾವ್ ಹೇಳಕ್ ಕೇಳಿ, ಇಲ್ಲಿ ಒಳ್ಳೆ ರೀತಿಯಲ್ಲಿ ಹೇಳ್ತಾ ಇದೀವಿ. ನಾವ್ ಹೇಳಕ್ ಕೇಳಿ ಅಪ್ಪ. ನಮ್ ಇನ್ಸ್ಪೆಕ್ಟರ್ ಡಿವೈಎಸ್ಪಿ ಬಂದಿದ್ದಾರೆ. ಕಾನೂನು ಕ್ರಮ ಏನಿದೆ ನಾವ್ ಹೇಳಕ್ ಕೇಳೋಣ. ಕಾನೂನು ಕ್ರಮ ಏನಿದೆ ಅದನ್ನ ನಾವು ಮಾಡ್ತೀವಿ. ದಯವಿಟ್ಟು ಇಲ್ಲಿ ಒಬ್ಬರು ಒಂದೊಂದು ಮಾತಾಡ್ತಾ ಹೋಗ್ಬೇಡಿ. ಒಳ್ಳೆ ರೀತಿಯಲ್ಲಿ ನಾವ್ ಹೇಳ್ತಿದೀವಿ, ದಯವಿಟ್ಟು ರಸ್ತೆಯನ್ನ ಬಿಟ್ಟು ಅಲ್ಲಿ ನಿಂತ್ಕೊಳ್ಳಿ. ಕೇಳಿ, ಇಲ್ಲಿ ಏನ್ ಕಾನೂನು ಕ್ರಮ ಆಗಬೇಕು, ಯಾರಿಗ್ ತೊಂದರೆ ಏನಾಗಿದೆ, ಅದಕ್ಕೆ ಏನ್ ಕ್ರಮ ಆಗ್ಬೇಕು ಅದನ್ನ ನಾವು ಮಾಡ್ತೀವಿ. ನಮ್ಗೆ ಹೈಯರ್ ಆಫೀಸರ್ಸ್ ಇದ್ದಾರೆ, ನಮಗೂ ಸಹ ನಮಗೆ ಕಾನೂನು ಏನಂತ ಗೊತ್ತಿದೆ. ಏನ್ ತಪ್ಪಿಗೆ ಏನ್ ಶಿಕ್ಷೆ ಇದೆ, ಆ ರೀತಿಯಲ್ಲಿ ಕಾನೂನು ಅನುಸಾರ ಏನ್ ಕ್ರಮ ಇದೆ ಅದನ್ನ ನಾವು ಮಾಡ್ತೀವಿ. ನೀವು ಇಲ್ಲಿ ಕೇಳಿ, ಇಲ್ಲಿ ಕೇಳಪ್ಪ. ಇಲ್ಲಿ ಪೊಲೀಸರು ನಮ್ಮ ಗಮನಕ್ಕೆ ಬಾರದೆ ತಪ್ಪಾಗಿರ್ತದೆ, ಅರ್ಥ ಆಯ್ತಾ? ಇವಾಗ ನಾವು ಪೊಲೀಸರು ಹೇಳ್ತಾ ಇದ್ದೀವಿ, ಒಂದು ಕಡೆ ಅಸೆಂಬಲ್ ಆಗಿ ಪೊಲೀಸರು ಹೇಳಿದ್ರು ಸಹ ಕೇಳದೆ ಇದ್ರೆ ಅದು ನೀವು ಕಾನೂನು ಉಲ್ಲಂಘನೆ ಮಾಡ್ದಂಗ್ ಆಗ್ತದೆ. ಸೊ ನಾವು ಅದಕ್ಕೆ ಒಂದು ಒಳ್ಳೆ ರೀತಿಯಲ್ಲಿ ಹೇಳ್ತಾ ಇದೀವಿ, ನೀವು ಕಾನೂನು ನೀವು ಉಲ್ಲಂಘನೆ ಮಾಡಕ್ ಹೋಗ್ಬೇಡಿ. ನಾವೇ ಕೇಳಿಲ್ಲಿ, ದಯವಿಟ್ಟು ರಸ್ತೆ ಬಿಡಿ, ಆ ಕಡೆ ನಿಂತ್ಕೊಳ್ಳಿ. ಯಾರಿ ಕೇಳ್ರಪ್ಪ, ಅಲ್ಲಿ ಅಲ್ಲೇ ಯಾರಿದ್ದಾರೆ, ಲೀಡರ್ ಯಾರಿದ್ದಾರೆ ಕೇಳಿಲ್ಲ. ಎಲ್ಲರಿಗೂ ಇಂಡಿವಿಜುವಲ್ ಆಗಿ ಬಂದು ಹೇಳಕ್ಕಾಗಲ್ಲ. ಕೇಳಿಲ್ಲ, ಏನಿದೆ ಕ್ರಮ ಅದನ್ನ ನಾವು ಮಾಡ್ತೀವಿ. ದಯವಿಟ್ಟು ಇಲ್ಲಿ ರಸ್ತೆಗೆ ತಡೆ ಹೊಡಿಬೇಡಿ. ಕಾನೂನು ಎಲ್ಲರಿಗೂ ಗೊತ್ತಿದೆ, ಕಾನೂನು ಎಲ್ಲರಿಗೂ ಗೊತ್ತಿದೆ.
ಕೇಸಲ ಕಾಯಿಂಡು ನಮ್ಮ ಇಂಚಿನ ಗೊತ್ತು ಅರೆಸ್ಟ್ ಮಲ್ತಿಜರ್ನ ಅಂಡ ನಮ್ಮ ಕುಳ್ಳುತ್ತು ಮುಲ್ಪ ಇಂಚಿನ ಪ್ರೊಟೆಸ್ಟ್ ಮನ್ಪುನು ಸರಿ. ಅರೆ ಅವ್ರು ಮೂಲ ಇಂಚಿನ ಪತ್ತದೇರಿ ಅವ್ಳು ದಾದ ವ್ಯವಸ್ಥೆ ಮನ್ಪಡ. ಇಂಕ್ಲ ಜಾಮೀನ್ಲ ಇಜ್ಜಿ, ಪೋಕ್ಸೋ ಮಲ್ಲ ಕಾಯ್ದೆ ಓಲ ಇಜ್ಜಿ, ಅತ್ಯಾಚಾರ ಮಲ್ಲ ಕಾಯ್ದೆ ನಿಕ್ಲೆ ಗೊತ್ತಿಪ್ಪು ಮಾತೆರೆಗಳ. ಪೋಕ್ಸೋ ಕಾಯ್ದೆ ಪಾಡ್ಯರಿಂದ ಬಂತೇರಿ ಇಂಚಿನ ವ್ಯವಸ್ಥೆ ಮನ್ಪಡ ವ್ಯವಸ್ಥೆ ಪೂರ ಮಲ್ತೇರಿ.
ಹರಿಓಂ. ದಯವಿಟ್ಟು ಎಲ್ಲರೂ ಕೂಡ ಗಮನಿಸಬೇಕು. ಈಗ ನಡೆದಿರುವಂತಹ ಘಟನೆ, ಶಾಕೀರ್ ಅನ್ನುವಂತಹ ಹುಡುಗ ಬಲಾತ್ಕಾರ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿರುವಂತದ್ದು ನಮಗೆಲ್ಲರಿಗೂ ಗೊತ್ತಿದೆ. ಈ ಹಿನ್ನೆಲೆಯಲ್ಲಿ ಅವನ ಈಗಾಗಲೇ ಆ ಹುಡುಗನ ಬಂಧನ ಆಗಿ ಅವನ ಸ್ಟೇಷನ್ ಒಳಗಡೆ ಇದ್ದಾನೆ. ಪೋಸ್ಕೋ ಕಾಯ್ದೆ ಅಡಿಯಲ್ಲಿ ಅವನ ಮೇಲೆ ಕೇಸು ದಾಖಲಾಗುತ್ತೆ. ನೇರವಾಗಿ ಅವನನ್ನು ಜೈಲಿಗೆ ಕಳಿಸುವಂತಹ ವ್ಯವಸ್ಥೆ ಇಲಾಖೆಯ ಮುಖಾಂತರ ಆಗ್ತದೆ. ಅದಕ್ಕೋಸ್ಕರ ಯಾವುದೇ ರೀತಿಯ ಗೊಂದಲಗಳನ್ನ ಮಾಡಬಾರ್ದು. ಇಲಾಖೆಯವರು ಪೋಸ್ಕೋ ಪ್ರಕರಣವನ್ನ ದಾಖಲು ಮಾಡಿ ಅವನನ್ನು, ಆ ವ್ಯಕ್ತಿಯನ್ನ ಜೈಲಿಗೆ ಕಳಿಸುವಂತಹ ವ್ಯವಸ್ಥೆಯನ್ನು ಮಾಡ್ತಾರೆ. ಶಾಂತಿಯಿಂದ ಎಲ್ಲರೂ ಕೂಡ ಸಹಕಾರವನ್ನು ಕೊಡಬೇಕು ಅಂತ ವಿನಂತಿ ಮಾಡಿಕೊಳ್ಳುವಂತದ್ದು. ಇದರಲ್ಲಿ ಅವನ ರಕ್ಷಣೆಯನ್ನ ಮಾಡತಕ್ಕಂತ ಯಾರಿಗೂ ಕೂಡ ಅವಕಾಶವನ್ನು ನಾವು ಕೊಡೋದಿಲ್ಲ. ಒಂದು ಹುಡುಗ ಜಾಮೀನಿಲ್ಲ, ಜಾಮೀನಲ್ಲಿ ಸ್ಟೇಷನ್ ಅಲ್ಲಿ ಅದು ಕೊಡುವಂತ ವಿಷಯವೇ ಇಲ್ಲ. ನೇರವಾಗಿ ಜೈಲಿಗೆ ಆಗುವಂತದ್ದು. ನಮ್ಮ ಹುಡುಗಿಗೆ ಅನ್ಯಾಯವಾಗಿದ್ದನ್ನ ನಾವು ಸಹಿಸುವಂತಹ ವ್ಯವಸ್ಥೆ ಇಲ್ಲ. ಯಾವುದೇ ಕಾರಣಕ್ಕೂ ಕೂಡ ನಾವು ಅವರ ಜೊತೆಗೆ ನಿಲ್ಲುವಂತಹ ವ್ಯವಸ್ಥೆಯನ್ನು ಮಾಡ್ತೇವೆ. ಅದಕ್ಕೋಸ್ಕರ ದಯವಿಟ್ಟು ಇಲಾಖೆಯವರು ಮಾಡುವಂತಹ ಎಲ್ಲ ಕೆಲಸ ಕಾರ್ಯಗಳಿಗೆ ನಾವು ಸಹಕಾರವನ್ನು ಕೊಡಬೇಕು ಅನ್ನುವಂತ ವಿನಂತಿಯನ್ನು ಮಾಡ್ತಾ, ನೀವೆಲ್ಲರೂ ಕಂಬಳವನ್ನ ವೀಕ್ಷಣೆ ಮಾಡಲಿಕ್ಕೆ ಬಂದಿದ್ದೀರಿ. ಎಲ್ಲರೂ ಕೂಡ ಕಂಬಳದಲ್ಲಿ ಪಾಲ್ಗೊಳ್ಳಬೇಕು ಮತ್ತು ಅವರವರ ಮನೆಗೆ ತೆರಳಬೇಕು ಅನ್ನತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಒಂದು ನಿಮಿಷ, ಒಂದು ನಿಮಿಷ. ನಾನು ಎಲ್ಲಗೆ ನಮ್ಮ ದುಂಬುದ ಸೌಜನ್ಯ
ಈಗ ಅವಕಾಶ ಇಜ್ಜಿ.
ಎಲ್ಲ ಪಿದೈ ಮತ್ತೆ ನನ್ನ ಎಲ್ಲ.
ಒಂಜಿ ಪೊಣ್ಣ ಪೊಣ್ಣಗೆ ಪ್ರಾಯ ಆತಿಜಿ. ಪೋಸ್ಕೋ ಪ್ರಕರಣ ಕೇಸು ದಾಖಲಾಪುಂಡು. ಆಯೆ ಜೈಲಿಗೆ ಹೋಗಕ್ಕೆ ಸದ್ಯೋಡ ಆಗಿ ಜಾಮೀನಾಪುಜಿ.
ನಮ್ಮ ಗ್ರೂಪ್.
ಇನಿಯ ಪುಡಿತೆ. ಜಾಮೀನು ತಿಕ್ಕುಚ್ಚಿ, ಜಾಮೀನು ತಿಕ್ಕುಚ್ಚಿ. ನೂತಕ್ಕೆ ನೂತು ಜಾಮೀನು ತಿಕ್ಕುಚ್ಚಿ. ಆನ್ ಜೈಲು ಕೊಡದು ಮಾಡ್ಬೇರು. ಅವು ನಿಖಿಲ್ದ ಪೂರ ಇಪ್ಪಾಡು.
ಅವೇ ಎಂಕ್ಲ ರಪ್ಪ ಎಂಕ್ಲ ಹೋದನ ಎಂಕ್ಲ ಒಂಜಿನಕ್ಲೆಗೆ ಒಂಚೂರು ಅನ್ಯಾಯ ಎಂಕ್ಲ ರಪ್ಪ.
ಐಕ್ಯ ಐಕ್ಯತೆ ಐತೆ ಮಾತೆಲ್ಲ ಸೇರಿ.
ಒಯ್ಕಲ ನಿಖಿಲ ನಿಖಿಲ ಏರೆಟ್ಲ ಡೌಟ್ ಬೋಡ್ಚಿ. ಪೋಸ್ಕೋ ಪ್ರಕರಣ ಕಾನೂನು.